ತುಳುನಾಡಿನ ಆರಾಧನೆಗಳಲ್ಲಿ ಪ್ರಮುಖವಾದದ್ದು ಭೂತಾರಾಧನೆ. ಭೂತಾರಾಧನೆ ದಕ್ಷಿಣ ಕನ್ನಡ, ಉಡುಪಿ, ಕೇರಳ ರಾಜ್ಯದ ಉತ್ತರ ಜಿಲ್ಲೆಗಳಲ್ಲಿ ವಿಶೇಷವಾಗಿ ಕಂಡುಬರುವ ಒಂದು ರೀತಿಯ ದೈವಾರಾಧನೆ. ಕೊರಟಗೆರೆಯಲ್ಲಿ ಇನ್ನೂ ಜೀವಂತವಾಗಿದೆ ಭೂತಪ್ಪ ದೇವರ ದೈವಾರಾಧನೆ. ಪಟ್ಟಣದ ಎಸ್ಎಸ್ಆರ್ ವೃತ್ತದಲ್ಲಿ ಬಹಳ ವಿಶೇಷ ಹಾಗೂ ವಿಜೃಂಭಣೆಯಿಂದ ಕರಿಯಣ್ಣ ಕೆಂಚಣ್ಣ ಎನ್ನುವ ಭೂತಪ್ಪ ದೇವರ ದೈವಾರಾಧನೆ ನಡೆದಿದೆ. ವಿಧ ವಿಧವಾದ ಹಣ್ಣುಗಳಿಂದ ವಿಶೇಷ ಪ್ರಸಾದವನ್ನು ಸಿದ್ಧಪಡಿಸಿ ದೈವ ಸ್ವರೂಪದ ಕರಿಯಣ್ಣ ಕೆಂಚಣ್ಣ ದೇವರುಗಳಿಗೆ ಬಹಳ ಪ್ರಿಯವಾದ ಹಣ್ಣುಗಳ ರಸಾಯನ ತಿನ್ನಿಸುತ್ತಾ ಆಚರಿಸುವುದೇ ಈ ಹಬ್ಬದ ವಿಶೇಷ ಎನ್ನುತ್ತಾರೆ ಇಲ್ಲಿನ ಜನರು. ಇದು ಯಾವುದೇ ಒಂದು ಸಮುದಾಯಕ್ಕೆ ಮೀಸಲಿರುವ ದೈವಾರಾಧನೆ ಅಲ್ಲ. ಪ್ರತಿಯೊಬ್ಬ ಹಿಂದೂ ಧರ್ಮದವರು ಈ ಸಂಪ್ರದಾಯವನ್ನು ಪೂರ್ವಿಕರ ಕಾಲದಿಂದಲೂ ಆಚರಿಸ್ತಾ ಬಂದಿದ್ದಾರೆ. ಒಂದೊಂದು ರಾಜ್ಯಗಳಲ್ಲಿ ಒಂದೊಂದು ರೀತಿಯಲ್ಲಿ ಈ ಭೂತಾರಾಧನೆಯ ದೈವಾರಾಧನೆ ಮಾಡ್ತಾರೆ ಎಂದು ಕೊರಟಗೆರೆ ಕರಿಯಣ್ಣ ಕೆಂಚಣ್ಣ ಭೂತಪ್ಪ ದೇವರ ಅರ್ಚಕರು ತಿಳಿಸಿದ್ರು. ಈ ವೇಳೆ ಕರಿಯಣ್ಣ ಕೆಂಚಣ್ಣ ಭೂತಪ್ಪ ದೇವರ ದೈವ ಭಕ್ತರು ಸಹಸ್ರಾರು ಸಂಖ್ಯೆಯಲ್ಲಿ ಭಾಗವಹಿಸಿ ದೇವರ ಕೃಪೆಗೆ ಪಾತ್ರರಾದರು.
ನಾವು ಮುನಿಗೋಪಾಲು ಅಂತ ದಾಸಪ್ಪಂತನ ನಮ್ಮ ತಾತ ಮುತ್ತಾತನ ಕಾಲದಿಂದ ನಡೆಸ್ಕೊಂಡು ಬರ್ತಾಯಿದ್ದೀವಿ. ಕೊರಟಗೆರೆಯಲ್ಲಿ ಹೂವಾಡಿಗರು ವರ್ಷಕ್ಕೆ ಏಕಾದಶಿಯಲ್ಲಿ ವೆಂಕಟರಮಣ ಸ್ವಾಮಿ ತೇರಿನ ದಿವಸ ಹಾಗೂ ಶ್ರಾವಣ ಮೂರು ವರ್ಷದಲ್ಲಿ ಒಂದು ಬಾರಿ ಆಡಿಸ್ತಾರೆ. ನಾವು ಐದು ವರ್ಷಕ್ಕೊಂದ್ಸರಿ ದಾಸಪ್ಪ ಅವರು ಎಲ್ಲರೂ ಸೇರಿಕೊಂಡು ಒಟ್ಟು ಕುಟುಂಬದಿಂದ ನಾವು ದೇವ್ರ ಕೆಲಸವನ್ನು ನೆರವೇರಿಸ್ತೀವಿ. ಇದು ಸುಮಾರು ವರ್ಷದಿಂದ ನಾವು ಮಾಡ್ಕೊಂಬಂದಿರೋದು. ನಮ್ಮ ತಾತ ಮುತ್ತಾತರ ಕೆಲಸ ಮಾಡಲೇಬೇಕು ಅಂಥೇಳಿ ನಾವು ಎಲ್ಲ ಹಠ ತೊಟ್ಟು ಭೂತಪ್ಪನ ದೇವಸ್ಥಾನನ ನೇಯ್ಗೆರೆ ಬೀದಿಯಲ್ಲಿ ನಾವು ಹೂವಾಡಿಗರು ಎಲ್ಲ ಕುಟುಂಬರು ಎಲ್ಲರೂ ಸೇರಿ ಭೂತಪ್ಪನ ದೇವಸ್ಥಾನನ ಓಪನ್ ಮಾಡಿದ್ದೀವಿ. ಇದೇ ರೀತಿ ಎಲ್ಲರೂ ಸಹಕಾರದಿಂದ ಊರು ಉದ್ಧಾರ ಆಗಬೇಕು, ಚೆನ್ನಾಗಿರ್ಬೇಕು ಅನ್ನೋ ಇದಕ್ಕೋಸ್ಕರ ಈ ಕೆಂಚಣ್ಣ ಕರಿಯಣ್ಣ ಅಂತೇಳಿ ಆ ಅಪ್ಪರ ಹೆಸ್ರು ಹೇಳ್ಕೊಂಡು ಊರು ಜನ ಸೇರಿಕೊಂಡು ಈ ಕೆಲಸವನ್ನು ಮಾಡ್ತಿದ್ದೀವಿ. ಪ್ರತಿ ವರ್ಷ ಇದೇ ರೀತಿ ನಡೆಸ್ಕೊಂಡು ಹೋಗ್ತೀವಿ. ಏಕಾದಶಿ ಹಾಗೂ ಶ್ರಾವಣದಲ್ಲಿ ಭಕ್ತಾದಿಗಳು ಬೆಂಗಳೂರಿಗೂ ಕರ್ಕೊಂಡೋಗಿ ಆಡಿಸ್ಕೊಂಡು ಬರ್ತಾರೆ, ಹಳ್ಳಿಗಳಿಗೂ ಕರ್ಕೊಂಡೋಗಿ ಆಡಿಸ್ಕೊಂಬರ್ತಾರೆ. ನಾವು ಹೋಗಿ ನಮ್ಮ ಆದಷ್ಟು ಪ್ರಯತ್ನಪಟ್ಟು ಮಾಡಿಕೊಂಡು ಸೇವೆ ಮಾಡಿಕೊಂಡು ಬರ್ತಾಯಿದ್ದೀವಿ.
ಕರಿಯಣ್ಣ ಕೆಂಚಣ್ಣ ಅಂದರೆ ಏನು?
ಇದು ಕರಿಯಣ್ಣ ಕೆಂಚಣ್ಣ ಅಂದರೆ ದ್ವಾರಪಾಲಕರು. ಇದು ಆ ವಿಷ್ಣು ವಿಷ್ಣುಗೆ ಇವರು ದ್ವಾರಪಾಲಕರಾಗಿ ಆ ಅಪ್ಪನ ಇದಾಗಿದ್ದಾಗ ಶಾಪ ರಕ್ಷಣೆಯಿಂದ ಇವರು ಇದಾಗಿ ತಿರ್ಗಿ ಮತ್ತೆ ಭೂಲೋಕಕ್ಕೆ ಬಂದು ತಿರ್ಗ ಇವರು ಅದನ್ನು ನಿವಾರಣೆ ಮಾಡಿ ಜನಗಳಿಗೆ ಲೋಕ ಪರಿಮಾಣ ತಿಳಿಸಿ ಮತ್ತೆ ತಿರ್ಗಾ ವೈಕುಂಠಕ್ಕೆ ಇವರು ಹೋಗಿ ಅಲ್ಲಿ ಸ್ಥಾನವನ್ನು ಬಳಸ್ಕೊಂಡು ಅದೇ ಈ ಬಂದು ಜನಗಳಿಗೆ ತೋರಿಸಿ ಭೂತಪ್ಪಗಳೇನು, ಆ ಸ್ವಾಮಿ ಸೇವೆ ಹೆಂಗೆ ಅನ್ನೋದನ್ನು ತೋರಿಸಿಕೊಟ್ಟು ಹೋಗಿದ್ದಾರೆ.
ಬೋಲೋ.
ಸುಮಾರು ಐನೂರು ವರ್ಷಗಳ ಕಾಲದಿಂದ ಇದು ನಡೆಸ್ಕೊಂಡು ಬರ್ತಾ ಇದ್ದೀವಿ ಸರ್.
ನಮಸ್ತೆ, ನನ್ನ ಹೆಸರು ಇಂದ್ರಮ್ಮ ಅಂದ್ಬಿಟ್ಟು. ನಾನು ಮುನಿಗೋಪಾಲ್ ಅವರು ಇಲ್ಲಿ ಕಾರ್ಯ ಮಾಡ್ತಾ ಇದ್ರಲ್ಲ, ಅವರ ಅಕ್ಕ ನಾನು. ಈ ವಂಶಕ್ಕೆ ಹಿರಿ ಮೊಮ್ಮಗಳು ನಾನು. ನಾವು ಈ ದೇವರ ಕಾರ್ಯನ ಸುಮಾರು ವರ್ಷಗಳಿಂದ ಮಾಡ್ಕೊಂಬರ್ತಾ ಇದ್ದೇವೆ. ನಮ್ಮ ತಾತ ಮುತ್ತಾತಂದಿರು, ನಮ್ಮ ತಂದೆಯವರು, ನಮ್ಮ ಚಿಕ್ಕಪ್ಪಂದಿರು, ಈಗ ನಮ್ಮ ತಮ್ಮಂದಿರು ಎಲ್ಲರೂ ಮಾಡ್ಕೊಂಡು ನಾವು ಹೆಣ್ಮಕ್ಳು ಎಲ್ಲಿದ್ದರೂ ಈ ಕಾರ್ಯಕ್ಕೆ ಬಂದೇ ಬರ್ತೀವಿ ರೀ. ಬೆಂಗಳೂರಿನವರು ಸುಮಾರು ಜನ ಈ ಅಪ್ಪನ ಸೇವೆ ಮಾಡಿಸ್ತಾ ಇದ್ದಾರೆ. ಅದಕ್ಕೆ ಮೇಯ್ನು ನಮ್ಮ ಗೋಪಾಲ್ ಅವರೇ, ನಮ್ಮ ತಮ್ಮ. ಅಲ್ಲಿ ಬೆಂಗಳೂರಿನಲ್ಲೇ ಈ ಕಾರ್ಯ ಮಾಡಿದ್ರು ನನಗೆ ಫೋನ್ ಮಾಡ್ತಾನೆ ನಮ್ಮ ತಮ್ಮ. ನಾವು ಅಲ್ಲಿಗೂ ಹೋಗ್ತಾರೆ. ನಮ್ಗೆ ಆರಾಧ್ಯ ದೈವ ಅಯ್ಯಪ್ಪ. ಹ್ಞೂ, ತುಂಬಾ ಒಳ್ಳೇದು ಮಾಡ್ತಾ ಇದ್ದಾರೆ. ಹೇಳಬೇಕಂದ್ರೆ ಮುತ್ತಾತನ ಕಾಲದಿಂದ ನಾವು ಮಾಡ್ಕೊಂಬಂದಿರೋದ್ರು, ಇದನ್ನು ಬಿಡ್ತಾ ಇಲ್ಲ. ನಮ್ಮ ತಮ್ಮ ಅಂತೂ ತುಂಬ ಚೆನ್ನಾಗಿ ನಡ್ಸ್ ನೆರವೇರಿಸ್ಕೊಂಡು ಹೋಗ್ತಾ ಇದ್ದಾನೆ ಮುನಿಗೋಪಾಲು. ಅವ್ರ ಮಕ್ಕಳು ಅಷ್ಟೇನೇನೆ, ಅಷ್ಟೇ ಒಂದಿದ್ರೆ ಭೂತಾರಾಧನೆ, ದೈವ ದೈವ ಬಲನೇನೆ ಭೂತಾರಾಧನೆ ತುಂಬ ಚೆನ್ನಾಗಿ ನಡ್ಸ್ಕೊಂಡು ಹೋಗ್ತಾ ಇದ್ದಾರೆ. ಇದೇ ಕೆಲಸ ಆ ನಮ್ಮಪ್ಪ ಚೆನ್ನಾಗಿ ಎಲ್ಲರೂ ಮಾಡೋ ಥರ ನೆರವೇರಿಸ್ಕೊಡ್ಲಿ, ಇನ್ನೂ ಅನುಕೂಲಗಳು ಮಾಡಿಕೊಡ್ಲಿ, ಆರೋಗ್ಯ ಆಯಸ್ಸು ಎಲ್ರಿಗೂ ಕೊಟ್ಟು ಕಾಪಾಡಲಿ.
ನಮಸ್ತೆ, ನಾವು ಶ್ರೀನಿವಾಸ್ ಅಂತ, ಇಲ್ಲಿ ಅರ್ಚಕರಂಥ ಮುನಿ ಮುನಿಗೋಪಾಲ್ ಅವರ ಅಣ್ಣ. ನಾವು ನಮ್ಮ ತಾತನ ಕಾಲದಲ್ಲಿ ತುಂಬ ಹೇಳ್ತಾಯಿದ್ರು ಹೀಗೆ ಅಂತ. ಬಟ್ ಅವ್ರಿಗೆ ಹೋಗೋದಕ್ಕೆ ಆವಾಗ ಅಷ್ಟೊಂದು ಚೈತನ್ಯ ಇರಲಿಲ್ಲ ಅಂತ ಕಾಣೋದು ಅವರಿಗೆ. ಅದು ನಮ್ಮ ದೇವಸ್ಥಾನ ಎಲ್ಲಿದೆ ಅಂತ ಗೊತ್ತಿರಲಿಲ್ಲ ಅವರಿಗೆ. ಆಮೇಲೆ ನಮ್ಮ ಚಿಕ್ಕ ನಮ್ಮ ತಾತ ಈ ಕೆಲಸ ಮಾಡ್ತಾಯಿದ್ರಂತೆ. ಆಮೇಲೆ ನಮ್ಮ ಚಿಕ್ಕಪ್ಪ, ನಮ್ಮ ತಂದೆ ಮೇಷ್ಟ್ರಾಗಿದ್ದರಿಂದ ಅವರು ಈ ಕಾರ್ಯ ಮಾಡಲಿಲ್ಲ. ನಮ್ಮ ಚಿಕ್ಕಪ್ಪ ವ್ಯವಸಾಯ ಮಾಡಿಕೊಂಡು ಈ ಕಾರ್ಯನ ಮುಂದುವರ್ಸ್ಕೊಂಬಂದರು. ಅವ್ರ ಮಗನಾದ ಮುನಿಗೋಪಾಲ್ ಅಂತ ಈಗ ಈಗ ತಾನೇ ಮಾತಾಡೋರಲ್ಲ, ಅವರು ಸರ್ಕಾರಿ ನೌಕರರಾಗಿದ್ದರೂ ಕೂಡ ಅವರು ತಮ್ಮ ವೈಯಕ್ತಿಕ ಇದಕ್ಕೆ ಒತ್ತು ಕೊಡದೆ ತಾವು ಈ ಕಾರ್ಯನ ಮಾಡಿಸ್ಕೊಂಡು ಹೋಗ್ತಾ ಇದ್ದಾರೆ.
ದೇವ್
ನಾವು ಗಂದುಳಿ ವಂಶಸ್ಥರು. ನಮ್ಮ ಮಾವರ ತಾತ ಅಪ್ಪ ಅಮ್ಮಂದಿರು ಗೋವಿಂದಪ್ಪ, ವೆಂಕಟರಮಣಪ್ಪ, ಪಿಳ್ಳಪ್ಪ, ತಿಮ್ಮಪ್ಪನವರು ಆಗಿನ ಕಾಲದಿಂದಲೂ ನಡೆಸ್ಕೊಂಡು ಬಂದಿರೋದನ್ನು ನಾವು ಬಿಡದಲೇ ನಾವು ತಿಮ್ಮಣ್ಣರ ಮಕ್ಕಳಾದಂಥ ನಾವು ಎಲ್ಲ ಸೇರಿ ವೆಂಕಟರಮಣ, ವೆಂಕಟಾಚಲಪ್ಪ, ತಿಮ್ಮಪ್ಪ, ವೆಂಕಟಾಚಲಪ್ಪ, ರಾಜಣ್ಣವರು, ಬಾಲಾಜಿ, ಸೀನಪ್ಪನವರು ಅವರೆಲ್ಲ ಸೇರಿ ಒಟ್ಟು ಕುಟುಂಬದಿಂದ ಅವರು ಕಾರ್ಯವನ್ನು ನೆರವೇರಿಸ್ತಾ ಇದ್ದಾರೆ.
ದೇವ್ರ ದೇವ್ರ ಬಗ್ಗೆ ಹೇಳಿ. ಹ್ಞೂ.
ಅದು ಅವರು ಪೂರ್ವಿಕರು ಮಾಡಿರೋ ಕಾರ್ಯವನ್ನು ಮರೆಯದೆ ನಡೆಸ್ಕೊಂಡು ಹೋಗ್ತಾ ಇದ್ದಾರೆ. ಆದ್ದರಿಂದ ಇವಾಗಲೂ ನಾವು ದೇವ್ರ ಕಾರ್ಯ ಅಂದರೆ ನಾವು ಎಲ್ಲಿದ್ದರೂ ಬಂದು ಮಾಡ್ತೇವೆ.